ಹಿಂದೆ ಒಬ್ಬ ಮಹಾನುಭಾವ ರಾಜ ಇದ್ದ, ಸಾಮಾನ್ಯನಲ್ಲ, ಮಹಿಶೀಲ ಅಂತ ಅವನ ಹೆಸರು. ಆ ಮಹಿಶೀಲ ರಾಜ ಒಳ್ಳೆ ಧರ್ಮವನ್ನು ಅನುಷ್ಠಾನ ಮಾಡ್ತಾ ಇದ್ದ, ಅದ್ಭುತವಾದ ಧರ್ಮಾನುಷ್ಠಾನ. ಯಾರು ಯಾವ ಕಾಲದಲ್ಲಿ ಅವನನ್ನು ಸ್ಪಂದಿಸಬೇಕೋ ಸ್ಪಂದಿಸಿದ ಕ್ಷಣ ತಕ್ಷಣದಲ್ಲಿ ಆ ಕಾರ್ಯವನ್ನು ಮಾಡ್ತಕ್ಕ ಮಹಾನುಭಾವ ಅಂಥವನು. ಮಹೀಗುಣ ಅಂತನೂ ಅವನ ಹೆಸರು, ಧರ್ಮಶೀಲ ಅಂತಲೂ ಹೆಸರು. ಅಂಥ ಮಹಾನುಭಾವ ಒಬ್ಬ ರಾಜ ಮಾಹಿಷ್ಮತಿ ಅಂತ ನಗರದಲ್ಲಿ ಇದ್ದ. ಅಂಥ ಪುಣ್ಯಾತ್ಮನ ಕೆಲವು ಕಾಲ ಗತಿಸಿತು. ಸಕಾಲದಲ್ಲಿ ಮಳೆ ಬರ್ತಾ ಇದೆ, ಪ್ರಜೆಗಳನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ತನಗೆ ಒಪ್ಪತ್ತು ಇಲ್ಲಂದ್ರಿಲ್ಲ, ಆದರೆ ಭಕ್ತಾದಿಗಳಿಗೆ ತನ್ನ ಪ್ರಜೆಗಳಿಗೆ ಅನ್ನ ನೀಡಿ ತಾನು ಊಟ ಮಾಡ್ತಾ ಇದ್ದ. ಇಂಥ ಮಹಾನುಭಾವ ರಾಜ್ಯ ಆಡ್ತಕ್ಕ ಸಂದರ್ಭದಲ್ಲಿ ಅವನಿಗೆ ಮಕ್ಕಳಾಗಲಿಲ್ಲ. ಮಕ್ಕಳಾಗದೇ ಇದ್ದಾಗ ಭೀತನಾದ. ಆ ಕಾಲದಲ್ಲಿ ಋಷಿಗಳ ಆಗಮನ ಜ್ಞಾನಿಗಳ ಮನೆಗೆ ಬರ್ತಿತ್ತು. ಆದ್ದರಿಂದ ಅಂಥ ಯಾವ ಜ್ಞಾನಿಗಳ ಮಹಾನುಭಾವರಾದ ಲೋಮಶ ಅಂತ ಒಬ್ಬ ಋಷಿಗಳು ಆ ರಾಜನಲ್ಲಿ ಬಂದಿದ್ದಾರೆ. ಬಂದಾಗ ಅವನೆಲ್ಲ ಹೇಳಿದ, ಸ್ವಾಮಿ, ನಾನು ಸಮಸ್ತವಾದ ಒಂದು ಕ್ಷಣವೂ ಕೂಡ ನನಗೆ ವಿಶ್ರಾಂತಿ ಇಲ್ಲ ಅಂದರೂ ಪರವಾಗಿಲ್ಲ, ಪ್ರಜೆಗಳ ರಕ್ಷಣೆಯಲ್ಲಿ ಸದಾ ತತ್ಪರನಾಗಿರ್ತಕ್ಕವನು ನಾನು. ಆದರೆ ನನಗೊಂದು ದುಃಖ ಕಾಡ್ತಾ ಇದೆ. ಯಾವ ದುಃಖ ಅದು? ಅಪುತ್ರತ, ಮಕ್ಕಳಿಲ್ಲದೇ ಇರುವುದು, ಅದೊಂದು ದೊಡ್ಡ ದುಃಖ ಅಂತ ಕೇಳಿದಾಗ ಲೋಮಶ ಋಷಿಗಳು ಆಗ ಧರ್ಮದ ಹಿನ್ನೆಲೆಯನ್ನು ನೋಡ್ತಾರೆ. ಆಗ ರಾಜ ಕೇಳಿದ, ನನಗೇನಾಗಿದೆ? ಆಗ ಹೇಳಿದ, ನೋಡಪ್ಪ, ಹಿಂದಿನ ಜನ್ಮದಲ್ಲಿ ನೀನೊಬ್ಬ ವೈಶ್ಯನಾಗಿ ಹುಟ್ಟಿದ್ದಿ, ಮಹಾ ವ್ಯಾಪಾರ ಮಾಡ್ತಾ ಇದ್ದಿ. ಒಂದು ದಿವಸ ವ್ಯಾಪಾರ ಮಾಡುವ ಕಾಲದಲ್ಲಿ ಒಂದು ದೊಡ್ಡ ಸರೋವರ ಮಾರ್ಗದಲ್ಲಿ ಬಿಸಿಲು, ಒಳ್ಳೆ ವೈಶಾಖ ಮಾಸ, ಅತಿಯಾದ ನೀರಡಿಕೆ. ಅಂಥ ನೀರಡಿಕೆ ಸಂದರ್ಭದಲ್ಲಿ ಒಂದು ಸರೋವರ ನೋಡಿದಿ. ಲೋಮಶ ಋಷಿಗಳು ಮಹೀಜಿತ ಧರ್ಮಶೀಲ ಅಂತಕ್ಕಂಥ ಒಬ್ಬ ರಾಜನಿಗೆ ಉಪದೇಶ ಮಾಡ್ತಾ ಇದ್ದಾರೆ. ನೋಡು, ಆ ನೋಡಿದ ಕ್ಷಣ ನೀರು ಕುಡಿಬೇಕು ಅನಿಸ್ತು. ಒಳ್ಳೆ ತಿಳಿಯಾದ ನೀರು, ಆನಂದದಾಯಕ ತಿಳಿಯಾಗಿರ್ತಕ್ಕಂಥ ನೀರು. ಆ ನೀರಿನ ಹತ್ರ ಹೋದಾಗ ಏನಾಯಿತು, ಒಂದು ಆಕಳು ಪಾಪ ತನ್ನ ಕರುವಿನ ಸಂಗಡ ನೀರು ಕುಡಿತಾ ಇತ್ತು. ನೀನು ಎಷ್ಟು ಸ್ವಾರ್ಥಿ ನೋಡು, ಅದು ಒಂದು ಕಡೆ ಕುಡಿದ್ರೆ ನೀನೊಂದು ಕುಡಿಬೋದಾಗಿತ್ತಲ್ಲ, ಕುಡಿಲಿಲ್ಲ. ನೀನೇನು ಮಾಡ್ದಿ, ಆಕಳನ್ನು ಓಡಿಸಿ, ಆಕಳನ್ನು ಬೆನ್ನಟ್ಟಿ ಓಡಿಸಿ, ಆ ಆಕಳು ಕುಡಿತಕ್ಕಂಥ ಸರೋವರದ, ಭಗವಂತ ಕೊಟ್ಟ ಸರೋವರ, ಎಲ್ಲ ಭಗವಂತನದು, ಯಾವುದು ಅವನದು ಅಂತಲ್ಲ, ಎಲ್ಲ ಅವನದೇ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಜ್ಞಾನಿಗಳ ಮಾತು. ಅದನ್ನು ಓಡಿಸಿ, ಆ ಆಕಳನ್ನು ಓಡಿಸಿ ನೀ ನೀರು ಕುಡ್ದಿ ಅಂತ ಹೇಳ್ತಾ ಇದ್ದಾರೆ ಲೋಮಶ ಋಷಿಗಳು, ಮಹಾಜ್ಞಾನಿಗಳು. ನೀರು ಕುಡಿದಕ್ಕೇನಾಯಿತು? ಆಕಳ ಮನಸ್ಸಿನಲ್ಲಿ ನೊಂದುಕೊಳ್ತು. ಕುಡಿತಕ್ಕ ನೀರನ್ನು ಓಡಿಸಿದ ಇವನು. ಆ ವತ್ಸ ಅಂದರೆ ಕರುವನ್ನು ಬಿಟ್ಟು ಹೋಗಿ ಬಿಡಿತು. ಕರು ಒಂದು ಕಡೆ, ಆಕಳು ಒಂದು ಕಡೆ ಆಯಿತು. ಆದಾಗ ಇದೇ ಕಾರಣ, ಇದೇ ಧರ್ಮ, ಅಧರ್ಮ, ಧರ್ಮದಲ್ಲೇ ಅಧರ್ಮ. ಕುಡಿಯುವಾಗ ಕೃಷ್ಣಾರ್ಪಣ ಅಂದಿದ್ದರೆ, ಭಗವಂತನಿಗೆ ಅರ್ಪಣ ಅಂದಿದ್ದರೆ ಪುಣ್ಯ ಬರ್ತಿತ್ತು. ನೀನು ಓಡಿಸಿ ಕರು ಮತ್ತು ಆಕಳನ್ನು ಬೇರೆ ಮಾಡಿದ್ದಕ್ಕಾಗಿ ಈ ಜನ್ಮದಲ್ಲಿ ನಿನಗೆ ಸಂತತಿ ಇಲ್ಲ, ಆ ಸಂತತಿ ನಿನಗೆ ನಷ್ಟವಾಗಿದೆ. ಅದಕ್ಕೋಸ್ಕರ ನಿನಗೆ ಸಂತತಿ ಅಂತ ಆಗಬೇಕಾದ್ರೆ ಅದಕ್ಕೊಂದು ಪ್ರಾಯಶ್ಚಿತ್ತ ಇದೆ. ಏನು ಪ್ರಾಯಶ್ಚಿತ್ತ ಅಂದರೆ, ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪುತ್ರದ ಅಂತ ಒಂದು ಏಕಾದಶಿ ಬರ್ತದೆ. ಅವತ್ತಿನ ದಿವಸ ಭಗವಂತನ ಆರಾಧನೆ ಮಾಡಿ ಉಪವಾಸ ಮಾಡಬೇಕು. ಮಾಡಿದಾಗ ನಿನಗೆ ಮಕ್ಕಳಾಗ್ತದೆ. ಆ ಆಕಳನ್ನು ಓಡಿಸಿದ, ನೀರಿನಿಂದ ಬಿಡಿಸಿದ ಎಲ್ಲ ದುಷ್ಫಲಗಳೆಲ್ಲ ಹೋಗಿ ಸುಫಲ ಪ್ರಾಪ್ತವಾಗ್ತದೆ. ನೀನು ಉದ್ಧಾರವನ್ನು ಹೊಂದುತ್ತಿ. ಇದೇ ಜನ್ಮದಲ್ಲಿ ಒಳ್ಳೆ ನಿನಗೆ ಉತ್ತಮರಾದ ಮಕ್ಕಳು ಹುಟ್ಟುತ್ತಾರೆ ಅಂತ ಲೋಮಶ ಋಷಿಗಳು ಹೇಳಿದಾಗ ರಾಜ ಆ ಏಕಾದಶಿಯನ್ನು ಮಾಡಿದ. ಮಾಡೋದರಿಂದ ಅವನಿಗೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಪುತ್ರ ಸಂತಾನವಾಯಿತು. ಆದ ಮೇಲೆ ಉದ್ಧಾರವನ್ನು ಹೊಂದಿದ ಅಂತ ಬರ್ತದೆ.